Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ. ಹೌದು, ಇದು ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಾಪಿಕ್ ಅಂತಲೇ ಹೇಳ್ಬೋದು. ಇದೇ ಅಂದರೆ ಈ ವರ್ಷದ ಮೊದಲನೇ ಚಂದ್ರಗ್ರಹಣ ಇದೇ ತಿಂಗಳು ಅಂದರೆ ಮಾರ್ಚ್ 14ನೇ ತಾರೀಕು ಶುಕ್ರವಾರ ಚಂದ್ರಗ್ರಹಣ ಬಂದಿದೆ. ಅದರಲ್ಲೂ 14ನೇ ತಾರೀಕು ಶುಕ್ರವಾರ ಹೋಳಿ ಹುಣ್ಣಿಮೆನೂ ಸಹ ಇದೆ. ಅಂದರೆ 14ನೇ ತಾರೀಕು ಶುಕ್ರವಾರ ಹೋಳಿ ಹುಣ್ಣಿಮೆ ಮತ್ತು ಚಂದ್ರಗ್ರಹಣ ಒಟ್ಟಾಗಿ ಬಂದಿರುವುದೇ ಒಂದು ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಅವತ್ತೊಂದು ದಿನ ನಾವು ಅಂದರೆ ಚಂದ್ರನು ಅವತ್ತಿನ ದಿನ ಆಕಾಶದಲ್ಲಿ ಕೆಂಪು ಕಲರಲ್ಲಿ ಕಾಣಿಸ್ಕೊಳ್ತಾರೆ ಅಲ್ವಾ? ಆಕಾಶದಲ್ಲಿರುವಂತಹ ಕೆಂಪು ಕಲರಿನ ಚಂದ್ರನನ್ನು ನಾವು ರೆಡ್ ಮೂನ್ ಅಂತ ಕರಿತೀವಿ. ಅವತ್ತೊಂದು ದಿನ ನೀವು ಮನೆಗೆ ಅಂದರೆ ನಿಮ್ಮ ಮನೆಗೆ ಇವತ್ತು ನಾನು ತೋರಿಸುವಂತಹ ಅಂದರೆ ನಾನು ಹೇಳ್ತಾ ಇರುವಂತಹ ಈ 3 ವಸ್ತುಗಳನ್ನ ನೀವು ಮನೆಗೆ ತಗೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ತಗೊಂಡು ಬಂದು ಅದ್ರ ಜೊತೆಗೆ ನೀವು ಮನೆಗೆ ಆ 3 ವಸ್ತುಗಳನ್ನ ತಗೊಂಡು ಬಂದು ನೀವು ಮನೇಲಿರುವಂಥ ಈ ಒಂದು ಸ್ಥಳದಲ್ಲಿ ಇಟ್ಟು ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಯಾವುದೇ ಒಂದು ಸಕಲ ಸಂಕಷ್ಟ ಇದ್ರೂ ಸಹ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಹೋಳಿ ಹುಣ್ಣಿಮೆ ಮತ್ತು ಚಂದ್ರಗ್ರಹಣ ಒಂದೇ ದಿನ ಬಂದಿರುವುದೇ ಒಂದು ಅದ್ಭುತವಾದಂತಹ ಒಂದು ದಿನ ಅಂತಲೂ ಸಹ ನಾವು ಹೇಳ್ಬೋದು. ಆದಷ್ಟು ನಾವು ಈ ರೀತಿ ಅಂದರೆ ಅವತ್ತು ದಿನ ಈ 3 ವಸ್ತುಗಳನ್ನ ತಗೊಂಡು ಬಂದು ಮಾಡ್ಕೊಳ್ಳುವಂತಹ ಒಂದು ತಂತ್ರ ಪರಿಹಾರಗಳಿಂದ ಮಾಡ್ಕೊಳ್ಳುವಂಥದ್ದು ನಮಗೆ ನಮ್ಮ ಮನೆಯಲ್ಲಿ ಆಗಿರುವಂತಹ ನೆಗೆಟಿವ್ ಎನರ್ಜಿನ ಹೋಗಲಾಡಿಸುತ್ತೆ, ಆರ್ಥಿಕ ಸಮಸ್ಯೆಯನ್ನು ದೂರ ಮಾಡುತ್ತೆ. 24 ಗಂಟೆಯಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯದಲ್ಲಿ ಯಶಸ್ಸು ಸಿಗ್ತಾ ಇಲ್ಲ ಅಂತಂದ್ರೂ 24 ಗಂಟೆಯಲ್ಲೇ ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ಸಂಪೂರ್ಣವಾಗಿ ದೂರ ಮಾಡುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಸಮಸ್ಯೆಗಳಿಗೆ ಪರಿಹಾರವಾಗಿ ಯಾರಾದರೂ ಒಬ್ಬರು ನಿಮಗೆ ಸಹಾಯ ಮಾಡೋಕ್ಕೆ ಬರ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಅವತ್ತೊಂದು ದಿನ ನೀವು ಯಾವುದೇ ಒಂದು ನೀವು ಯಾರಿಗಾದರೂ ಹಣ ಕೊಟ್ಟು ನೀವು ಅವರು ನಿಮಗೆ ವಾಪಸ್ ಕೊಡ್ದೇ ಸತಾಯಿಸ್ತಾ ಇದ್ದರೆ ನೀವು ಕೇಳಿದ ತಕ್ಷಣ ಅವರು ಸ್ವಲ್ಪ ಏನು ಮಾತಾಡ್ದೇ ವಾಪಸ್ ನಿಮ್ಮ ಹಣನ ನಿಮಗೆ ಕೊಟ್ಬಿಡುವಂತಹ ಒಂದು ಅದ್ಭುತವಾದಂತಹ ಒಂದು ಪರಿಹಾರ ಅಂತ ನಾವು ಹೇಳ್ಬೋದು. ಮತ್ತು ನೀವು ಯಾವ್ದಾದ್ರು ಕೆಲಸ ಕಾರ್ಯಕ್ಕೆ ಕೈ ಹಾಕಿದಾಗ ಆಗದೇ ಇರುವಂಥದ್ದಾಗಿರ್ಬೋದು, ಇಲ್ಲ ಯಾವ್ದಾದ್ರು ಒಂದು ಕೆಲಸ ನೀವು ಅರ್ಧದಲ್ಲಿ ನಿಲ್ಲಿಸಿ ಅದು ನಿಮಗೆ ಪೂರ್ತಿನೇ ಆಗ್ತಾ ಇಲ್ಲ ಅನ್ನೋದೇ ಆಗಿರ್ಬೋದು. ಇಂಥ ಕೆಲಸ ಕಾರ್ಯಗಳು ಸಹ ಸಂಪೂರ್ಣವಾಗಿ ಪೂರ್ತಿಗೊಳ್ಳುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೀಗೆ ಹಲವಾರು ಸಮಸ್ಯೆಗಳನ್ನ ನಾವು ಒಂದಲ್ಲ ಒಂದು ರೀತಿಯಾದಂತಹ ಸಮಸ್ಯೆಗಳನ್ನ ನೀವು ಈ ಒಂದು ತಂತ್ರ ಪರಿಹಾರದಿಂದ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಹಾಗಾದರೆ ಆ 3 ವಸ್ತುಗಳು ಯಾವ್ದ್ಯಾವುದು, ಆ 3 ವಸ್ತುಗಳನ್ನ ನಾವು ಯಾವ ಸಮಯದಲ್ಲಿ ಮನೆಗೆ ತೆಗೆದುಕೊಂಡು ಬಂದು ನಾವು ಅದನ್ನ ಆ 3 ವಸ್ತುಗಳಿಂದ ಯಾವ ಒಂದು ತಂತ್ರ ಪರಿಹಾರನ ಮಾಡ್ಕೋಬೋದು ಅಂತ ಅನ್ನೋದನ್ನ ಈಗ ನಾನು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್, ಅಂದರೆ 14ನೇ ತಾರೀಕು ಶುಕ್ರವಾರ ದಿನ ಹೋಳಿ ಹುಣ್ಣಿಮೆ ಇದೆ ಮತ್ತು ಚಂದ್ರಗ್ರಹಣ ಇದೆ ಅಲ್ವಾ. ಅವತ್ತೊಂದು ದಿನ ನೀವು ಬೆಳಿಗ್ಗೆನೇ ಎದ್ದು ಸ್ನಾನ ಪೂಜೆ ಪುರಸ್ಕಾರಗಳನ್ನೆಲ್ಲ ಮುಗಿಸ್ಕೋಬೇಕಾಗುತ್ತೆ. ಮುಗಿಸ್ಕೊಂಡ ನಂತರ ನೀವು ಮನೆಗೆ ಈ 3 ವಸ್ತುಗಳನ್ನ ತೊಗೊಂಡು ಬರಬೇಕಾಗುತ್ತೆ ಫ್ರೆಂಡ್ಸ್. ತಗೊಂಡು ಬರೋಕ್ಕೆ ಮುಂಚೆ ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸಿ ಮತ್ತು ಅರಿಶಿನವನ್ನು ಸೇರಿಸಿ ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂತಂದರೆ ನೀವು ಅರಿಶಿನವನ್ನು ಸೇರಿಸೋದ್ರಿಂದ ನಿಮಗೆ ಗುರುಬಲ ಹೆಚ್ಚಾಗುತ್ತೆ ಮತ್ತು ಗ್ರಹ ದೋಷ ದೂರ ಆಗುತ್ತೆ. ಹಾಗಾಗಿ ನೀವು ಸ್ವಲ್ಪ ಅರಿಶಿನವನ್ನು ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಅರಿಶಿನವನ್ನು ಸೇರಿಸಿ ನೀವು ಈ ತಲೆಗೆ ಸ್ನಾನ ಮಾಡ್ಕೊಂಡು ಬರಬೇಕಾಗುತ್ತೆ. ನಂತರ ನೀವು ಏನು ಮಾಡಬೇಕು ಅಂತಂದರೆ ಈ ಒಂದು ತಂತ್ರದ ಪರಿಹಾರ ನೀವು ಬೆಳಿಗ್ಗೆನಾದ್ರು ಮಾಡ್ಕೋಬೋದು, ಇಲ್ಲ ಸಂಜೆ ಗೋಧೂಳಿಯ ಸಮಯದಲ್ಲಾದರೂ ಬೇಕಾದ್ರೆ ನೀವು ಮಾಡ್ಕೋಬೋದು. ಅವತ್ತು ದಿನ 3 ವಸ್ತುಗಳನ್ನ ನಾವು ಮನೆಗೆ ತೊಗೊಂಡು ಬರಬೇಕಾಗುತ್ತೆ. ಆ 3 ವಸ್ತುಗಳು ಯಾವ್ದ್ಯಾವುದು ಅಂತ ಹೇಳೋದಾದರೆ ನೋಡಿ, ನಾನಿಲ್ಲಿ ನಿಮಗೆ ಬಿಳಿ ಸಾಸಿವೆನ ತೋರಿಸ್ತಾ ಇದ್ದೀನಿ. ಈ ಬಿಳಿ ಸಾಸಿವೆನ ತೆಗೆದುಕೊಳ್ಬೇಕಾಗುತ್ತೆ. ನಂತರ ನೀವು ಅಂದರೆ ಬಿಳಿ ಸಾಸಿವೆನ ಒಂದು 2 ಸ್ಪೂನಷ್ಟು ತೆಗೆದುಕೊಳ್ಳಿ. ನೆಕ್ಸ್ಟ್ ನೀವು ಒಂದು 2 ಸ್ಪೂನಷ್ಟು ಕಲ್ಲುಪ್ಪನ್ನ ತೆಗೆದುಕೊಳ್ಳಿ. ಅಂದರೆ ಬಿಳಿ ಸಾಸಿವೆನೇ 2 ಸ್ಪೂನು, ಇದು 2 ಸ್ಪೂನು ತೆಗೆದುಕೊಳ್ಬೇಕಾಗುತ್ತೆ. ನಂತರ ನೀವು ನೋಡಿ, ನಾನು ನಿಮಗೆ ಮೆಣಸಿನ್ಕಾಯಿ ತೋರಿಸ್ತಾ ಇದ್ದೀನಿ. ಈ ಮೆಣಸಿನಕಾಯಿನ ನೀವು ಅಂದರೆ ಒಣ ಮೆಣಸಿನಕಾಯಿನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಈ 3 ವಸ್ತುಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ತೆಗೆದುಕೊಂಡು ಬರಬೇಕಂದ್ರೆ ಮನೆಗೆ ನೀವು ಮನೇಲಿ ಇರುತ್ತೆ ಆಲ್ರೆಡಿ, ಆದರೂ ಸಹ ನೀವು ಹೊಸದಾಗಿ ಮನೆಗೆ ಈ 3 ವಸ್ತುಗಳನ್ನ ತೆಗೆದುಕೊಂಡು ಬಂದು ನಂತರ ನೀವು ಇದನ್ನ ಏನು ಮಾಡಬೇಕು ಅಂತಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣ ಫೋಟೋದ ಮುಂದೆ ನೀವು ಪೂಜೆ ಪುರಸ್ಕಾರಗಳೆಲ್ಲ ಮಾಡಿರ್ತೀರಲ್ವ, ಅವರ ಮುಂದೆ ಇದನ್ನು ಇಟ್ಟು ನೀವು ಒಂದು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅದೇನಂತಂದರೆ ನಮ್ಮ ಮನೇಲಿರುವಂತಹ ಹಣದ ಕಷ್ಟಗಳು, ಆರ್ಥಿಕ ಸಮಸ್ಯೆಗಳು ಮತ್ತು ಯಾವುದೇ ಒಂದು ಸಮಸ್ಯೆ ಇದ್ರೂ, ಅಂದರೆ ನಿಮ್ಮ ಮನೇಲಿ ಯಾವ ಸಮಸ್ಯೆ ಇರುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತಲ್ವ. ಹಾಗಾಗಿ ಯಾವ ಸಮಸ್ಯೆ ಇರುತ್ತೆ ಅದನ್ನು ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ನೀವು ಈ 3 ವಸ್ತುಗಳನ್ನ ಇಟ್ಟಿರ್ತೀರಲ್ವ, ಅದ್ರ ಮೇಲೆ ಈ ರೀತಿ ಕೈ ಇಟ್ಕೊಂಡು ನೀವು ಸಂಕಲ್ಪ ಮಾಡಿಕೊಂಡು ಕೇಳ್ಕೋಬೇಕಾಗುತ್ತೆ. ಕೇಳಿಕೊಂಡು ನಂತರ ನೀವು ಇದನ್ನ ಏನು ಮಾಡಬೇಕು ಅಂತಂದರೆ ನೋಡಿ, ಈ ರೀತಿ ಇರುವಂಥ ಒಂದು ಕೆಂಪು ಬಣ್ಣದ ಒಂದು ಬ್ಲೌಸ್ ಪೀಸ್ನ ತೆಗೆದುಕೊಳ್ಬೇಕಾಗುತ್ತೆ. ಆದಷ್ಟು ಶುದ್ಧವಾಗಿರುವಂಥ ಒಂದು ಕೆಂಪು ಬಣ್ಣದ ಬ್ಲೌಸ್ ಪೀಸ್ನ ತೆಗೆದುಕೊಳ್ಳಿ. ನಂತರ ನೀವು ಇದಕ್ಕೆ ಏನು ಮಾಡಬೇಕು ಅಂತಂದರೆ ಈ 3 ವಸ್ತುಗಳನ್ನು ಸೇರಿಸಬೇಕಾಗುತ್ತೆ. ಸೇರಿಸಿ ನೀವು ಇದಕ್ಕೆ ಒಂದು ಗಂಟನ್ನ ಹಾಕ್ಕೋಬೇಕಾಗುತ್ತೆ. ಗಂಟನ್ನ ಹಾಕಿ ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಂದು ರೂಮನ್ನು ಸಹ ನೀವು ಬಿಡದೇನೆ ಇಳಿ ತೆಗಿಬೇಕಾಗುತ್ತೆ. ಅಂದರೆ ಮೂಲೆ ಮೂಲೆ ಮನೆಯಲ್ಲಿರುವಂತಹ ಮೂಲೆ ಮೂಲೆಗಳಿಗೂ ಸಹ ಹೋಗಿ ಈ ರೀತಿ ನೀವು ದೃಷ್ಟಿ ತೆಗೆದುಕೋಬೇಕಾಗುತ್ತೆ. ಫ್ರೆಂಡ್ಸ್ ನೋಡಿ, ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ 3 ವಸ್ತುಗಳನ್ನ ಸೇರಿಸಿ ನೀವು ಈ ರೀತಿ ಒಂದು ಗಂಟನ್ನ ಹಾಕೋಬೇಕಾಗುತ್ತೆ. ಈ ಗಂಟನ್ನ ಹಾಕ್ಕೊಂಡು ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಂದು ಮೂಲೆ ಮೂಲೆಗಳು ಸಹ ನೀವು ಹೋಗಿ ನೀವು ಏನು ಮಾಡಬೇಕು ಅಂತಂದರೆ ಇಳಿ ತಗೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ನೀವು 3 ಬಾರಿ 3 ಬಾರಿ ಇಳಿನ ತೆಗೆದುಕೊಳ್ಬೇಕಾಗುತ್ತೆ. ತೆಗೆದುಕೊಂಡು ನಂತರ ನೀವು ಬಂದು ನೀವು ಇದನ್ನ ಏನು ಮಾಡಬೇಕು ಅಂದರೆ, ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ರೂಮ್ಗಳಿಗೂ ಸಹ ಹೋಗಿ ನೀವು ಇದರಿಂದ ಹೀಗೆ ಇಳಿ ತೊಗೊಂಡು ಬರ್ತೀರಲ್ವಾ, ನಂತರ ನೀವು ತೊಗೊಂಡು ಬಂದು ನೀವು ನಂತರ ನಿಮ್ಮ ಮನೆಯ ಮೇನ್ ಡೋರ್ ಇರುತ್ತಲ್ವ, ಅಲ್ಲೂ ಸಹ ಹೋಗಿ ನೀವು ಇಳಿ ತೆಗೊಳ್ಬೇಕಾಗುತ್ತೆ. 3 ಬಾರಿ ಇಳಿನ ಈ ರೀತಿ ತೆಗೆದುಕೊಂಡು ನಂತರ ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ಬಲಗೈಯಿಂದ ನಿಮ್ಮ ತಲೆಯ ಸುತ್ತ ಈ ರೀತಿ ನೋಡಿ, ಈ ರೀತಿ 3 ಬಾರಿ ತೆಗೆದುಕೊಳ್ಳಿ. ಮತ್ತು ಎಡಗೈಯಿಂದನೂ ಸಹ ಈ ರೀತಿ ನೋಡಿ, ಈ ರೀತಿ ನೀವು 3 ಬಾರಿ ನೀವು ತೆಗೆದುಕೊಳ್ಬೇಕಾಗುತ್ತೆ. ಈ ರೀತಿ ತೆಗೆದುಕೊಂಡು ಇದನ್ನ ತಗೊಂಡೋಗಿ ನೀವು ನಿಮ್ಮ ಮನೆಯ ಹತ್ರ ಇರುವಂತಹ ಯಾವುದಾದರೂ ಒಂದು ನಿರ್ಜನವಾದಂತಹ ಪ್ರದೇಶಕ್ಕೆ ತಗೊಂಡೋಗಿ ಇದನ್ನ ನೀವು ಏನು ಮಾಡಬೇಕು ಅಂತಂದರೆ ಬಿಸಾಕಬೇಕಾಗುತ್ತೆ. ಅಂದರೆ ಫ್ರೆಂಡ್ಸ್, ಇನ್ನೊಂದು ಹೇಳ್ತೀನಿ, ದೃಷ್ಟಿ ತೆಗೆದ ನಂತರ ನೀವು ಇದನ್ನ ಏನು ಮಾಡಬೇಕು ಅಂತಂದರೆ ಬಿಸಾಕುವ ಮೊದಲು ನೀವು ಇದನ್ನ ಸ್ವಲ್ಪ ಮನೆಯಲ್ಲೇ ಸುಡಬೇಕಾಗುತ್ತೆ. ಅಂದರೆ ಫುಲ್ಲು ಸುಡೋಕೆ ಹೋಗ್ಬಾರ್ದು, ಸ್ವಲ್ಪ ಒಂದೇ ಒಂದು ಚಿಂಟಿಕಿ ಇಲ್ಲಿ ಸ್ವಲ್ಪ ಸುಡಬೇಕಾಗುತ್ತೆ. ಸ್ವಲ್ಪ ಸುಟ್ಟರೆ ಸಾಕು. ಸುಟ್ಟ ನಂತರ ಇದನ್ನ ತಗೊಂಡೋಗ್ಬಿಟ್ಟು ನೀವು ನಿಮ್ಮ ಮನೆಯಲ್ಲಿ ಹತ್ರ ಇರುವಂತಹ ಯಾವುದಾದ್ರೂ ಒಂದು ನಿರ್ಜನ ಪ್ರದೇಶಕ್ಕೆ ನೀವು ಒಂದು ಮರದ ಕೆಳಗಡೆ ಇಟ್ಬಿಟ್ಟು ಬಂದ್ಬಿಡ್ಬೇಕಾಗುತ್ತೆ. ಬರುವಾಗ ನೀವು ಇದನ್ನ ಮತ್ತೆ ನೀವು ವಾಪಸ್ ಹಿಂದಕ್ಕೆ ತಿರುಗಿ ನೋಡ್ದೇ ಬರಬೇಕಾಗುತ್ತೆ. ಅವತ್ತೊಂದು ದಿನ ನೀವು ಈ ಕೆಲಸನ ಮಾಡಿ ನೋಡಿ ಫ್ರೆಂಡ್ಸ್, ಖಂಡಿತ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ತಂತ್ರ ಪರಿಹಾರಗಳು ಮನುಷ್ಯನ ಏಳಿಗೆಗಾಗಿಯೇ, ಮನುಷ್ಯನ ಒಂದು ಏಳಿಗೆಗಾಗಿಯೇ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ತಂತ್ರನ ನಾವು ತುಂಬ ಜನ ಮಾಡ್ತಾರಂತೆ. ಅದು ಅಲ್ಲದೆ ಮೇನಾಗಿ ಇದನ್ನು ಮಾರ್ವಾಡಿಗಳು ಸಹ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಸಹ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಾರ್ವಾಡಿಗಳು ಮಾತೆ ಮಹಾಲಕ್ಷ್ಮಿಗೆ ಹೆಚ್ಚಾಗಿ ಪೂಜೆ ಮಾಡ್ತಾರೆ ಫ್ರೆಂಡ್ಸ್. ಆವತ್ತೊಂದು ದಿನ ಅವರು ಈ ಒಂದು ತಂತ್ರ ಪರಿಹಾರನ ಮಾಡ್ಕೋತಾರಂತೆ. ಯಾಕೆ ಅಂತಂದರೆ ಇದು ಮನೇಲಿರುವಂತಹ ದೃಷ್ಟಿ ದೋಷ ಆಗಿರ್ಬೋದು, ನರದೃಷ್ಟಿ ದೋಷ ಆಗಿರ್ಬೋದು, ಮನೇಲಿರುವಂತಹ ನೆಗೆಟಿವ್ ಶಕ್ತಿ ಆಗಿರ್ಬೋದು, ಇದೆಲ್ಲ ಒಂದು ಮತ್ತು ಮಾಟ ಮಂತ್ರದ ಸಮಸ್ಯೆ ಇದ್ದರು, ಮತ್ತು ಅದ್ರ ಜೊತೆಗೆ ಗ್ರಹ ದೋಷಗಳಿದ್ರು, ಇದೆಲ್ಲ ಸಮಸ್ಯೆಗಳನ್ನು ಸಹ ಈ ಒಂದು ತಂತ್ರ ಪರಿಹಾರ ಬಗೆಹರಿಸುತ್ತಂತೆ. ಅಂದರೆ ಈ ಒಂದು ತಂತ್ರ ಪರಿಹಾರದಿಂದ ನಾವು ಬಗೆಹರಿಸ್ಕೋಬೋದು. ಹಾಗಾಗಿ ಮಾರ್ವಾಡಿಗಳು ಸಹ ಇದನ್ನ ಮಾಡ್ತಾರೆ ಅಂತ ಅಂದಾಗ ಅವ್ರು ಯಾವ ರೀತಿ ಒಂದು ಜೀವನದಲ್ಲಿ ಅವರು ಯಾವ ರೀತಿ ಏಳಿಗೆ ಹೊಂದುತ್ತಾ ಇದ್ದಾರೆ ಅನ್ನೋದನ್ನ ಕಣ್ಣಾರ ನೀವೇ ನೋಡಿದ್ದೀರ ಅಲ್ವಾ? ಇದನ್ನ ನಾನೇನು ಹೇಳೋದೇ ಬೇಕಾಗಿಲ್ಲ. ಹಾಗಾಗಿ ಈ ಒಂದು ತಂತ್ರದ ಪರಿಹಾರವನ್ನು ನೀವು ಆವತ್ತಿನ ದಿನ ಮಾಡಿ ನೋಡಿ, ನೀವು ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ದಿನದಿಂದ ದಿನದಿಂದ ದಿನಕ್ಕೆ ಆಗುವಂಥ ಬದಲಾವಣೆಗಳನ್ನ ನೀವೇ ನೋಡಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಈ ಒಂದು ಪರಿಹಾರನ ನೀವು ಹುಣ್ಣಿಮೆ ದಿನ ಆಗಿರ್ಬೋದು, ಅಮಾವಾಸ್ಯೆ ದಿನನೇ, ಅಂದರೆ 14ನೇ ತಾರೀಕು ಚಂದ್ರಗ್ರಹಣ ಮತ್ತು ಹುಣ್ಣಿಮೆ ಅದ್ಭುತ ಒಂದು ಎರಡು ಜೊತೆಲೇ ಬಂದಿದೆ ಅಲ್ವಾ? ಎರಡು ಜೊತೆಲೇ ಬಂದಿರೋದೇ ಒಂದು ಅದ್ಭುತವಾದಂತಹ ದಿನ. ಆವತ್ತಿನ ದಿನ ನೀವು ಈ ಒಂದು ತಂತ್ರದ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ತುಂಬ ಎಫೆಕ್ಟ್ ಆಗಿ ತುಂಬ ಪವರ್ಫುಲ್ಲಾಗಿ ಒಂದು ವರ್ಕ್ ಮಾಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಆವತ್ತಿನ ದಿನ ಅಲ್ಲದೇನೂ ಸಹ ನೀವು ಹುಣ್ಣಿಮೆ ಆಗಿರ್ಬೋದು, ಅಮಾವಾಸ್ಯೆ ಆಗಿರ್ಬೋದು, ಆ ದಿನಗಳಲ್ಲಿ ಸಹ ನೀವು ಈ ಒಂದು ತಂತ್ರದ ಪರಿಹಾರವನ್ನು ಮಾಡ್ಕೋಬೋದು. ಮತ್ತು ಮನೆಯಲ್ಲಿ ಹಣದ ಕಷ್ಟಗಳೇ ಹೆಚ್ಚಾಗ್ತಾ ಇದೆ, ಕೊಟ್ಟಂಥ ಹಣ ನಮಗೆ ವಾಪಸ್ ಬರ್ತಾ ಇಲ್ಲ, ನಾವು ಮಾಡ್ತಾ ಇರುವಂಥ ಕೆಲಸ ಕಾರ್ಯಗಳೆಲ್ಲ ಅರ್ಧಕ್ಕೆ ನಿಂತಿದೆ, ಮತ್ತು ಕೆಲಸ ಕಾರ್ಯಗಳು ಯಾವುದು ನಮಗೆ ಯಶಸ್ಸು ಸಿಗ್ತಾ ಇಲ್ಲ, ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದೆ ಅಂತಂದರೆ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ಆರ್ಥಿಕ ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಇದರಿಂದ ಹೊಡೆದೋಡಿಸ್ಬೋದು ಅಂತಲೇ ಹೇಳ್ಬೋದು. ಮನೆಯಲ್ಲಿರುವಂತಹ ಜ್ಯೇಷ್ಠ ಲಕ್ಷ್ಮಿ ಅಂದರೆ ನೆಗೆಟಿವ್ ಅಂಶನ ನಾವು ಮನೆಯಿಂದ ಹೊರಗಡೆ ಹಾಕಿದ್ರೆ ಪಾಸಿಟಿವ್ ಅನ್ನೋದು ಮಾತೆ ಮಹಾಲಕ್ಷ್ಮಿ ಮುಖಾಂತರವಾಗಿ ನಮ್ಮ ಮನೆಗೆ ಬಂದು ಸೇರುತ್ತೆ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ? ಫಸ್ಟು ನಾವೇನು ಮಾಡ್ಬೇಕು ಹೇಳಿ, ಮನೆಯಲ್ಲಿರುವಂತಹ ನೆಗೆಟಿವ್ನ ನಾವು ಮನೆಯಿಂದ ಹೊರಗಡೆ ಹಾಕಬೇಕು, ನಂತರ ನಾವು ಪಾಸಿಟಿವ್ ಎನರ್ಜಿನ ಮನೆಗೆ ತಗೊಳ್ಬೇಕು ಅಲ್ವಾ? ಪಾಸಿಟಿವ್ ಎನರ್ಜಿ ಮನೆಗೆ ಬಂದಾಗಲೇ ತಾನೇ ನಾವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಮಗೆ ಏಳಿಗೆ, ಯಶಸ್ಸು ಎಲ್ಲವೂ ಸಿಗೋದು. ಹೌದು ಫ್ರೆಂಡ್ಸ್, ಅವತ್ತೊಂದು ದಿನ ನೀವು ಇದೇ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳಿ. ಅಂದರೆ 3 ವಸ್ತುಗಳನ್ನ ಮನೆಗೆ ತಗೊಂಡು ಬನ್ನಿ, ಆ 3 ವಸ್ತುಗಳಿಂದ ಈ ಒಂದು ಸಣ್ಣ ತಂತ್ರ ಪರಿಹಾರ ನೀವು ಮಾಡ್ಕೊಳ್ಳಿ.
ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಫ್ರೆಂಡ್ಸ್. ಯಾಕೆ ಅಂತಂದರೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ತಂತ್ರದ ಪರಿಹಾರಗಳು ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥದ್ದು. ಹಾಗಾಗಿ ಇದನ್ನು ನಾನು ನಿಮಗೆ ನಮ್ಮ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಬದುಕಿದ್ರೆ ಆಗಲ್ಲ, ನಮ್ಮಂತೆ ಇರುವಂತಹ ಎಲ್ಲರೂ ಸಹ ಲೈಫಲ್ಲಿ ಚೆನ್ನಾಗಿರೋಣ. ನಮ್ಮ ಹೆಣ್ಮಕ್ಳು ತುಂಬಾ ಬುದ್ಧಿವಂತಿದ್ದಾರೆ. ಇಂಥದ್ರ ಬಗ್ಗೆ ಎಲ್ಲ ಸ್ವಲ್ಪ ನಂಬಿಕೆ ಇಟ್ಟು ಶಾಸ್ತ್ರ ಸಂಪ್ರದಾಯವಾಗಿ ಈ ತಂತ್ರ ಪರಿಹಾರಗಳನ್ನ ನಾವು ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ಮಾಡ್ಕೊಳ್ಳೋದ್ರಿಂದ ಸಕಲ ಸಂಕಷ್ಟಗಳನ್ನು ಸಹ ಬಗೆಹರಿಸ್ಕೊಂಡು ಒಂದು ನೆಮ್ಮದಿಯಾದಂತಹ ಒಂದು ಸುಖಕರವಾದಂತಹ ಒಂದು ಜೀವನನೇ ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನಂತಿದ್ನ ಮಾಡೇ ಮಾಡ್ತೀನಿ, ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವೆಲ್ಲರೂ ಮಾಡೇ ಮಾಡ್ತೀರ ಅನ್ನೋ ನಂಬಿಕೆ ನನಗಿದೆ. ಓಕೆ ಫ್ರೆಂಡ್ಸ್, ನಿಮ್ಗೆ ಯಾವುದೇ ಒಂದು ಡೌಟ್ಸ್ ಇದ್ದರೂ, ಯಾವುದೇ ಒಂದು ಅನುಮಾನ ಇದ್ರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದ. ಮತ್ತೊಂದು ಹೊಸದಾದಂತಹ ಒಂದು ಒಳ್ಳೆಯ ಟಿಪ್ಸ್ನಲ್ಲಿ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.